ಎಲ್ಲರಿಗೂ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾದ ತುಳಸಿ ವಿವಾಹವು ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರವಾಗಲು ಇರುವಂತಹ ಒಂದು ಸುಂದರ ಸಂಪ್ರದಾಯ. 4 ತಿಂಗಳ ಯೋಗ ನಿದ್ರೆಯ ನಂತರ ಶ್ರೀ ಮಹಾನ್ ವಿಷ್ಣುವು ಎಚ್ಚರಗೊಳ್ಳುವ ಈ ಶುಭ ದಿನದಂದು ತುಳಸಿ ದೇವಿಯೊಂದಿಗೆ ಅವರ ವಿವಾಹವನ್ನು ಆಚರಿಸಲಾಗುತ್ತದೆ. ಇಂದಿನ ವಿಡಿಯೋದಲ್ಲಿ 2025ರ ತುಳಸಿ ವಿವಾಹದ ನಿಖರವಾದ ದಿನಾಂಕ, ಪೂಜೆಯ ಸಮಯ, ಮನೆಯಲ್ಲೇ ಆಚರಿಸಬಹುದಾದ ಸರಳ ವಿಧಾನ ಮತ್ತು ಆಚರಣೆಯಿಂದ ನಿಮಗೆ ಸಿಗುವಂತಹ ಅದ್ಭುತ ಫಲಗಳೇನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲಿಗೆ ತುಳಸಿ ವಿವಾಹದ ದಿನಾಂಕ ಮತ್ತು ಶುಭ ಮುಹೂರ್ತ ನೋಡೋದಾದರೆ, ದಿನಾಂಕ ನವೆಂಬರ್ 2, 2025, ಅಂದರೆ ಭಾನುವಾರ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶ ತಿಥಿಯಂದು ಬೆಳಗ್ಗೆ 7:30ರಿಂದ ಈ ತಿಥಿ ಆರಂಭವಾಗುತ್ತದೆ ಮತ್ತು ನವೆಂಬರ್ 3 ಬೆಳಗ್ಗೆ 5:07ಕ್ಕೆ ಈ ತಿಥಿ ಸಮಾಪ್ತಿ ಹೊಂದುತ್ತದೆ. ಪೂಜೆಯನ್ನು ಮಾಡುವಂತಹ ಶುಭ ಮುಹೂರ್ತ ಯಾವುದು ಅಂದರೆ, ಪ್ರಧಾನವಾಗಿ ಸಂಜೆ ಟೈಮಲ್ಲಿ ಈ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಅಂದರೆ ನವೆಂಬರ್ 2 ಸಂಜೆ 5ರಿಂದ 7:30ರ ನಡುವೆ ವಿವಾಹದ ವಿಧಿಗಳನ್ನು ಆಚರಿಸುವುದು ಶ್ರೇಷ್ಠ. ಪೂಜೆಯ ಸರಳ ವಿಧಾನದ ಬಗ್ಗೆ ನೋಡೋದಾದರೆ, ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು, ದೀಪಗಳಿಂದ ಅಲಂಕರಿಸಿ. ತುಳಸಿ ಗಿಡಕ್ಕೆ ಕೆಂಪು ಅಥವಾ ಹಳದಿ ಸೀರೆಯನ್ನು ಉಡಿಸಿ, ಬಳೆ, ಆಭರಣ ಮತ್ತು ಮಂಗಳಸೂತ್ರದಿಂದ ವಧುವಿನಂತೆ ಅಲಂಕಾರ ಮಾಡಿ. ತುಳಸಿ ಕಟ್ಟೆಯ ಬಳಿ ಭಗವಾನ್ ಶ್ರೀ ವಿಷ್ಣು ಸ್ವರೂಪಿ ಸಾಲಿಗ್ರಾಮ, ಅದು ಇಲ್ಲ ಅಂತಂದರೆ ನೆಲ್ಲಿಕಾಯಿ ಗಿಡ ಅಥವಾ ಶ್ರೀಕೃಷ್ಣನ ವಿಗ್ರಹವನ್ನು ವರನ ರೂಪದಲ್ಲಿ ಇಟ್ಟು ಪಂಚೆ ಮತ್ತು ಹಳದಿ ವಸ್ತ್ರದಿಂದ ಅಲಂಕರಿಸಿ. ಪೂಜೆಯ ವಿಧಿ: ಪೂಜೆಗೆ ಪೂರ್ವದಲ್ಲಿ ಸ್ನಾನವನ್ನು ಮಾಡಿ ಶುದ್ಧರಾಗಿ ಉಪವಾಸ ಮಾಡುವುದು ಉತ್ತಮ. ಸಾಲಿಗ್ರಾಮ ಮತ್ತು ತುಳಸಿಗೆ ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವುಗಳನ್ನು ಅರ್ಪಿಸಿ. ವಿವಾಹದ ಪ್ರಮುಖ ವಿಧಿಗಳಾದ ಕನ್ಯಾದಾನದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಅಂತರಪಟ ಅಂದರೆ ತುಳಸಿ ಮತ್ತು ಶ್ರೀ ವಿಷ್ಣುವಿನ ಮಧ್ಯೆ ಶುಭ್ರವಾದ ಬಿಳಿ ವಸ್ತ್ರವನ್ನು ಹಿಡಿದು ಮಂಗಳಾಷ್ಟಕ ಹೇಳಿ ಅದನ್ನು ತೆಗೆದು ಪರಸ್ಪರ ಹೂವಿನ ಮಾಲೆಗಳನ್ನು ಬದಲಾಯಿಸಿ. ಬಳಿಕ ಆರತಿ ಬೆಳಗಿ ಹಾಲು ತುಪ್ಪದ ನೈವೇದ್ಯವನ್ನು ಅರ್ಪಿಸಬೇಕು. ಮದುವೆಯ ನಂತರ ಎಲ್ಲರಿಗೂ ಕೂಡ ಪ್ರಸಾದವನ್ನು ವಿತರಿಸಿ ನಿಮ್ಮ ಉಪವಾಸವನ್ನು ಮುಕ್ತಾಯಗೊಳಿಸಬೇಕು.
ಈ ಪೂಜೆಯ ಪ್ರಮುಖ ಫಲಗಳನ್ನು ನೋಡೋದಾದರೆ, ಕನ್ಯಾದಾನದ ಫಲ. ಈ ಪೂಜೆಯನ್ನು ಆಚರಿಸುವ ದಂಪತಿಗೆ ಕನ್ಯಾದಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ. ಮದುವೆಯಾಗದವರಿಗೆ ಶೀಘ್ರ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ವಿವಾಹಿತರ ಜೀವನದಲ್ಲಿ ಕಲಹಗಳು, ಸಮಸ್ಯೆಗಳು ದೂರವಾಗಿ ಪ್ರೀತಿ ಮತ್ತು ಸಂತೋಷ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಲಕ್ಷ್ಮೀನಾರಾಯಣರ ಆಶೀರ್ವಾದ ಸದಾ ನೆಲೆಸಿ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ. ಮೋಕ್ಷ ಪ್ರಾಪ್ತಿ. ಈ ದಿನದಂದು ಭಕ್ತಿಯಿಂದ ಪೂಜಿಸುವುದರಿಂದ ಸಮಸ್ತ ಪಾಪಗಳು ದೂರವಾಗಿ ವಿಷ್ಣು ಲೋಕದಲ್ಲಿ ಸ್ಥಾನ ಅಥವಾ ಮೋಕ್ಷ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ವಿವಾಹದ ಈ ಪವಿತ್ರ ದಿನದಂದು ನಿಮ್ಮೆಲ್ಲರಿಗೂ ಕೂಡ ಭಗವಾನ್ ಶ್ರೀ ವಿಷ್ಣು ಮತ್ತು ತುಳಸಿ ದೇವಿಯ ಕೃಪೆ ಸದಾ ಹೀಗೆ ಇರಲಿ ಎಂದು ಹಾರೈಸುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.